ಊರಿನಲ್ಲಿರುವ ನದಿಯ ದಡದಲ್ಲಿ ಅಕ್ಕ ತಂಗಿಯರಾದ ಚಂದ್ರಿಕಾ ಹರಿತಾ ಇಬ್ಬರು ಕೂತ್ಕೊಂಡು ಪಾತ್ರೆ ತೊಳ್ಕೊಂಡು ಬಟ್ಟೆಯನ್ನು ಒಗಿತಾ ಇದ್ರು. ಅವರು ಹೆಸರಿಗೆ ಮಾತ್ರ ಅಕ್ಕ ತಂಗಿಯರು. ಊಟ ಮಾಡುವ ಸಮಯದಲ್ಲಿ ಅವರಿಬ್ಬರು ತಾಯಿ ಮಗಳ ಹಾಗೆ ಇರ್ತಿದ್ರು. ಇಷ್ಟವಿಲ್ಲದ ವಿಷಯ ಮಾತಾಡುವಾಗ ಅತ್ತೆ ಸೊಸೆ, ಮಲ್ಕೊಂಡು ಕತೆಯನ್ನು ಮಾತನಾಡುವಾಗ ಅಕ್ಕ ತಂಗಿಯರು, ಹೀಗೆ ಒಂದೊಂದು ವಿಧದಲ್ಲಿ ಒಂದೊಂದು ತರ ಇದ್ರು. ಅಕ್ಕ, ಮನೆಯಲ್ಲಿ ಹಣ ಇದೆ ಅಲ್ವಾ? ಆ ಇದೆ ತಂಗಿ. ಇವಾಗ ಇದ್ದಕ್ಕಿದ್ದಂಗೆ ಹಣದ ಯೋಚನೆ ಯಾಕೆ ಬಂತು? ಅಕ್ಕ, ನಾವು ಒಂದು ಸೀಲಿಂಗ್ ಫ್ಯಾನ್ ತಗೊಳ್ಳೋಣ ಅಕ್ಕ, ಮಧ್ಯಾಹ್ನದ ಸಮಯದಲ್ಲಿ. ಏನಮ್ಮ, ಮನೇಲಿ ಇರ್ಲಿಕ್ಕಾಗ್ತಿಲ್ವಾ? ಹೌದಕ್ಕ, ಮನೆಯಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ. ಅದೇ ಸೀಲಿಂಗ್ ಫ್ಯಾನ್ ಇದ್ರೆ ಮನೆಯಲ್ಲಿ ತಂಪಾಗಿರುತ್ತಾ? ನಾನು ಮನೆನ ತಂಪಾಗಿರುವ ಹಾಗೆ ಮಾಡ್ತೀನಿ. ತಂಪಾಗಿರುವ ಹಾಗೆ ಮಾಡ್ತೀಯಾ? ಏನ್ ಮಾಡ್ತೀಯಾ? ಏನು ಫ್ರಿಜ್ಜಿಂದ ಐಸ್ನ ತೆಗೆದು ಅದಕ್ಕೆ ಕಟ್ಟಿ ಬಿಡ್ತೀಯಾ ಅಥವಾ ನೀರಾಕಿ ಚೆಲ್ತೀಯಾ? ಅಕ್ಕ, ನೀನ್ ಮೊದ್ಲು ಸೀಲಿಂಗ್ ಫ್ಯಾನ್ನ ತಗೋ, ಆಮೇಲೆ ನಾನ್ ಏನ್ ಮಾಡ್ತೀನಿ ಅಂತ ನೀನೇ ನೋಡ್ತೀಯ ಅಲ್ವಾ? ಸಾಕು ಕಣೆ ಫೋರ್ಸ್ ಕೊಟ್ಟಿದ್ದು. ಮನೇಲಿರೋದು ಆ ಎರಡ್ ಸಾವಿರ ರೂಪಾಯಿ ಮಾತ್ರ, ಏನಾದ್ರೂ ಖರ್ಚಿಗೆ ಬೇಕಾಗುತ್ತೆ ಅಂತ ಇಟ್ಟಿದ್ದೀನಿ. ಇಲ್ಲಿ ನೋಡೆ, ಆ ಎರಡ್ ಸಾವಿರ ರೂಪಾಯಿನ ಹಾಗೆ ಇಟ್ಕೊಳ್ಳೋಣ. ಹಗಲಿಡೀ ಮರದಡಿಯಲ್ಲಿ ಕೂರೋಣ, ರಾತ್ರಿ ಸಮಯದಲ್ಲಿ ಹೊರಗಡೆ ಮಲ್ಕೊಳ್ಳೋಣ. ಹಾಗೆ ಮಾಡ್ತಾ ಬಂದ್ರೆ ಈ ಬಿಸಿಲು ಕಾಲ ನಮ್ಗೆ ದೊಡ್ಡ ವಿಷಯವಾಗಿ ಗೊತ್ತಾಗಲ್ಲ ಕಣೆ. ಅಕ್ಕ, ಫ್ಯಾನ್ ಕೂಡ ತಗೊಳಕ್ಕೆ ಆಗದಿರುವಷ್ಟು ನಾವು ಬಡವರ ಅಕ್ಕ? ಇಲ್ಲ ತಂಗಿ, ನಾವು ದೊಡ್ಡ ಶ್ರೀಮಂತರೇ. ನಮ್ಮ ಪ್ರೀತಿನೇ ನಮಗೆ ಹಣ, ನಮ್ಮ ಮನೆನೇ ಮೈಸೂರ್ ಪ್ಯಾಲೇಸ್. ಹೌದು ಕಣಮ್ಮ, ನೀನಾಗೆ ಹೇಳ್ತಾ ಇರುವಾಗ ತುಂಬಾನೇ ಸಂತೋಷ ಆಗ್ತಾ ಇದೆ. ಹೀಗೆ ಅಕ್ಕ ತಂಗಿಯರಿಬ್ಬರು ಸಂತೋಷದಿಂದ ಮಾತಾಡ್ತಾ ಇರುವಾಗ ಆ ನೀರಿನಲ್ಲಿ ಒಂದು ಹಸಿ ಹುಲ್ಲಿನ ಕಟ್ಟು ತೇಲುತ್ತಾ ಬರುವುದನ್ನು ನೋಡಿ, ಅಕ್ಕ, ಹಸಿ ಹುಲ್ಲು ತೇಲ್ಕೊಂಡ್ ಬರ್ತಿದೆ, ಏನಿದು? ಹೀಗೆ ಬಿಸಿಲು ಕಾಲದಲ್ಲಿ ಹಸಿ ಹುಲ್ಲು ನೋಡೋದೇ ಆಶ್ಚರ್ಯ. ಹಾಗಿರುವಾಗ ಇವಾಗ ಹಸಿರು ಹುಲ್ಲು ಎಲ್ಲಿಂದ ಬಂತು? ಮಳೆನೇ ಇಲ್ದೆ ಎಲ್ಲನೂ ಒಣಗೋಗಿದೆ. ಅಕ್ಕ, ಅದು ಹೇಗೆ ಸಿಕ್ಕಿದ್ರೆ ಏನಕ್ಕ, ಇವಾಗ ನಮ್ ಕಣ್ಣಿಗೆ ಸಿಕ್ತಲ್ವಾ? ಸರಿ ಬಾ, ಅದ್ನ ನಾವು ಎತ್ಕೊಂಡೋಗೋಣ ಮನೆಗೆ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಆ ಹುಲ್ಲು ಅವರ ಪಕ್ಕಕ್ಕೆ ಬಂತು. ಅಕ್ಕ ತಂಗಿಯರಿಬ್ಬರು ಆ ಹುಲ್ಲನ್ನು ಎತ್ತಿ ಬದಿಗೆ ಇಟ್ರು. ತಂಗಿ, ಈ ಹಸಿ ಹುಲ್ಲುನ ಎಂತ ಮಾಡ್ತೀಯಾ? ಹಾಗೆ ಹೇಳ್ಬೇಡಕ್ಕ, ಇದಕ್ಕೆ ಎಷ್ಟೊಂದು ಮೌಸಿದೆ ಅಂತ ಗೊತ್ತಾ? ತಗೊಂಡೋಗಿ ಪಂಚಾಯತ್ ಆಫೀಸ್ ಹತ್ರ ಇಟ್ಟು ಮಾರಿದ್ರೆ ಕಡಿಮೆ ಅಂದ್ರೆ ನಮ್ಗೆ ಒಂದು ಹತ್ತು ಸಾವಿರ ಬರ್ಬೋದು. ಆಮೇಲೆ ಆ ಹತ್ತು ಸಾವಿರದಲ್ಲಿ ನಾವು ಕೂಲರ್ನ ತಗೊಂಡು ಮನೆಯಲ್ಲಿ ತಂಪಾಗಿ ನಿದ್ರೆ ಮಾಡ್ಬೋದು. ಅದೇ ಸಮಯಕ್ಕೆ ನೀರಿಗೋಸ್ಕರ ಬಂದಂತಹ ವೀರಯ್ಯನ ನೋಡಿದ್ರು. ವೀರಯ್ಯನ ಅವರು ದೊಡ್ಡಪ್ಪ ಅಂತ ಕರಿತಾ ಇದ್ರು. ಹಾಗಾಗಿ, ದೊಡ್ಡಪ್ಪ, ಹೇಳಿ ಅಮ್ಮ. ದೊಡ್ಡಪ್ಪ, ಈ ಹುಲ್ನ ತಗೊಂಡು ಮನೆಗೆ ಹೋಗಿ, ಹಸುಗಳಿದೆ ಅಲ್ವಾ, ಹಸುಗಳಿಗೆ ಹಾಕಿದ್ರೆ ಹಸುಗಳು ಚೆನ್ನಾಗಿ ಹಾಲು ಕೊಡುತ್ತೆ. ವೀರಯ್ಯ ಆ ಹಸಿ ಹುಲ್ಲನ್ನು ನೋಡ್ತಾನೆ ಕೂತಿದ್ದ. ಹೌದು, ಈ ಹಸಿ ಹುಲ್ಲು ನಿಮಗೆ ಎಲ್ಲಿಂದಮ್ಮ ಸಿಕ್ತು?
ಅಯ್ಯೋ ದೊಡ್ಡಪ್ಪ, ಈ ಹುಲ್ಲು ಎಲ್ಲಿಂದ ಬಂದ್ರೆ ನಿಮಗೇನು? ಇದನ್ನ ತಗೊಂಡೋಗಿ ಹಸುಗೆ ಹಾಕಿದ್ರೆ ಹಸು ನಿಮ್ಗೆ ಹಾಲ್ ಕೊಡುತ್ತೆ, ಒಳ್ಳೆ ನಿಮ್ಗೆ ಲಾಭ ಬರ್ಬೋದು. ಇದು ಬಿಸಿಲು ಕಾಲ ಆದ ಕಾರಣ ಈ ಊರಲ್ಲಿ ಮಾತ್ರ ಅಲ್ಲ, ಯಾವ ಊರಲ್ಲೂ ಕೂಡ ಯಾರೂ ಕೂಡ ಪೈರನ್ನು ಬಿತ್ತನೆ ಮಾಡ್ಲೇ ಇಲ್ಲ. ಹಾಗಿರುವಾಗ ಈ ಹುಲ್ಲು ನಿಮಗೆ ಎಲ್ಲಿಂದಮ್ಮ ಸಿಕ್ತು? ಬಿಸಿಲು ಕಾಲ ಅಂತ ಯಾರು ಕೂಡ ಬಿತ್ತನೆಯನ್ನು ಕೂಡ ಮಾಡ್ಲಿಲ್ಲ. ಹಾಗೆ ಇದ್ದು ಕೂಡ ಈ ಹಸಿ ಹುಲ್ಲು ಸಿಗ್ತಾ ಇದೆ ಅಂದ್ರೆ. ಅಯ್ಯೋ ದೊಡ್ಡಪ್ಪ, ನಾವಿಲ್ಲಿ ಕೂತ್ಕೊಂಡು ಬಟ್ಟೆ ಪಾತ್ರೆ ಒಗಿತಾ ಇರುವಾಗ ಈ ಹುಲ್ಲು ನೀರಲ್ಲಿ ಕೊಚ್ಕೊಂಡ್ ಬಂತು. ಇದ್ರಲ್ಲಿ ನೀವು ಯೋಚನೆ ಮಾಡಕ್ಕೆ ಏನಿದೆ ಹೇಳಿ? ಈ ಹಸಿ ಹುಲ್ಲು ನಮ್ಗೆ ಬೇಡವೇ ಬೇಡಮ್ಮ ಅಂತ ಹೇಳಿ ವೀರಯ್ಯ ಏನು ಮಾತನಾಡದೆ ನೀರನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ್ರು. ಏನಕ್ಕ ದೊಡ್ಡಪ್ಪ ಹಸಿ ಹುಲ್ನ ತಗೊಂಡೋಗಿ ಅಂತ ಹೇಳಿದ್ರೆ ಹೆದ್ರುಕೊಂಡು ಬೇಡ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು. ಸರಿ ತಂಗಿ, ಅವರು ಬೇಡ ಅಂದ್ರೆ ಹೋಗ್ಲಿ, ಮೊದ್ಲು ನಾವು ನಮ್ಮ ಕೆಲ್ಸವನ್ನು ಮಾಡೋಣ ಹಾಗೆ ಅಂತ ಹೇಳಿ ಅಕ್ಕ ಪಾತ್ರೆ ತೊಳೆದ್ರೆ ತಂಗಿ ಬಟ್ಟೆಯನ್ನು ಒಗಿತಾ ಇದ್ಲು. ಮೂಗಲ್ಲಿ ರಕ್ತ ಸುರಿಯುತ್ತಾ ಒಂದು ಗರ್ಭಿಣಿ ಹಸು ಚಂದ್ರಿಕಾ ಹರಿತನ ಮನೆ ಮುಂದೆ ಬಂದು ನಡೆಯಲು ಸಾಧ್ಯವಾಗದೆ ಕೆಳಗೆ ಮಲಗಿತ್ತು. ಅಕ್ಕ ತಂಗಿಯರಿಬ್ಬರು ಪಾತ್ರೆ ಮತ್ತು ಬಟ್ಟೆಯ ಮೂಟೆಯನ್ನು ತೆಗೆದುಕೊಂಡು ಮನೆಯ ಬಳಿ ಬಂದಾಗ ಮೂಗಲ್ಲಿ ರಕ್ತವನ್ನು ಸುರಿಸುತ್ತಾ ಗರ್ಭಿಣಿ ಹಸು ಒಂದು ಅವರ ಮನೆ ಮುಂದೆ ಮಲಗಿರುವುದನ್ನು ನೋಡಿ ಅವರಿಬ್ಬರೂ ಆಶ್ಚರ್ಯಪಟ್ರು. ಅವರ ತಲೆ ಮೇಲೆ ಇದ್ದ ಪಾತ್ರೆ ಮತ್ತು ಮೂಟೆಯನ್ನು ಕೆಳಗೆ ಇಟ್ಟು ಹಸುವಿನ ಬಳಿ ಬಂದು, ಅಕ್ಕ, ಆ ಹಸುವಿನ ಮೂಗಿನಿಂದ ರಕ್ತ ಬರ್ತಾ ಇದೆ. ಹೌದು ತಂಗಿ, ಆ ಹಸು ಗರ್ಭಿಣಿಯಾಗಿದೆ. ನೀನು ಬೇಗ ಹೋಗಿ ಡಾಕ್ಟರ್ನ ಕರ್ಕೊಂಬಾ, ನಾ ಇಲ್ಲೇ ಇದ್ದು ಹಸುನ ನೋಡ್ಕೋತೀನಿ. ಸರಿ ಅಕ್ಕ ಹಾಗೆ ಅಂತ ಹೇಳಿ ಹರಿತಾ ಡಾಕ್ಟರ್ನ ಕರ್ಕೊಂಬರ್ಲಿಕ್ಕೆ ಹೋದ್ಲು. ಚಂದ್ರಿಕಾ ಅಲ್ಲೇ ಕೂತ್ಕೊಂಡು ಹಸುನ ನೋಡ್ತಾ ಇದ್ಲು. ಏನ್ ನಡೀತು ಏನಾಯ್ತು ಅಂತಾನೆ ಗೊತ್ತಿಲ್ಲ. ಹಸುನ ನೋಡಿದ್ರೆ ಗರ್ಭಿಣಿಯಾಗಿದೆ. ಅಯ್ಯೋ ದೇವ್ರೇ, ಈ ಹಸುಗೆ ಏನಾಯ್ತು ಅಂತ ಗೊತ್ತಿಲ್ವೇ? ದೇವ್ರೇ, ಈ ಹಸುಗೂ ಅದರ ಹೊಟ್ಟೆಯಲ್ಲಿರುವ ಅದರ ಮರಿಗಳಿಗೂ ಏನೂ ಆಗ್ಬಾರ್ದು. ನಾಳೆ ನಿನ್ನ ದೇವಸ್ಥಾನಕ್ಕೆ ಬಂದು ಕೈ ಮುಗಿತೀನಿ ಅಂತ ಹೋಗಿ ಹಸುವಿನ ಡಾಕ್ಟರನ್ನು ಕರ್ಕೊಂಬಂದ್ರು. ಡಾಕ್ಟರ್ ಬಂದು ಹಸುವನ್ನು ನೋಡಿ ಹಸುಗೆ ಇಂಜೆಕ್ಷನ್ ಅನ್ನು ಹಾಕಿದ್ರು. ಈ ಹಸುವಿನಿಂದ ತುಂಬಾನೇ ರಕ್ತ ಹೋಗಿದೆ. ಯಾರೋ ದುಷ್ಟರು ಹಸು ಕುಡಿಯುವ ನೀರಿನಲ್ಲಿ ಮದ್ದನ್ನು ಬೆರೆಸಿದ್ದಾರೆ. ಮಾತು ಕೇಳಿ ಹರಿತಾ ಮತ್ತು ಚಂದ್ರಿಕಾ ಆಶ್ಚರ್ಯಪಟ್ರು. ಈ ಹಸು ಬದುಕೋದು ತುಂಬಾ ಕಷ್ಟನೇ. ಹಾಗೆ ಬೆಳಿಗ್ಗೆ ಕಣ್ತೆರೆದು ನೋಡಿದ್ರೆ ಹಸಿ ಹುಲ್ಲು ಎಲ್ಲಾದ್ರೂ ಇದ್ರೆ ತಂದು ಕೊಡಿ. ಅದಕ್ಕೆ ಹುಲ್ಲನ್ನು ತಿನ್ನಲು ಸಾಧ್ಯವಾಗದಿದ್ದರೆ ಅದರ ರಸವನ್ನು ತೆಗೆದುಕೊಡಿ. ಆ ಮಾತು ಕೇಳಿ ಅಕ್ಕ ತಂಗಿಯರಿಬ್ಬರು ಕಣ್ಣೀರಾಕಿದ್ರು. ನಾನು ಮಾಡದೆಲ್ಲ ಮಾಡಿದೀನಿ, ಇನ್ನು ದೇವರು ಬಿಟ್ಟ ದಾರಿ. ಪಾಪ, ಅದರ ಹೊಟ್ಟೆಯಲ್ಲಿ ಬೇರೆ ಮರಿಗಳಿವೆ. ಒಂದು ಮರಿ ಮಾತ್ರ ಅಲ್ಲ, ಅದರ ಹೊಟ್ಟೆಯಲ್ಲಿ ಎರಡು ಮರಿಗಳಿವೆ. ಹುಷಾರಾಗಿ ನೋಡ್ಕೊಳ್ಳಿ. ಸರಿ ಡಾಕ್ಟರ್ ಹಾಗೆ ಅಂತ ಹೇಳಿ ಗೋಪಾಲಾದ ಡಾಕ್ಟರ್ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಅವರಿಬ್ಬರು ಕತ್ತಲಾಗುವ ತನಕ ಹಸುವಿನ ಬಳಿ ಇದ್ದು ನೋಡ್ತಾ ಇದ್ರು. ಹೀಗೆ ಕತ್ತಲಾಯಿತು. ಚಂದ್ರಿಕಾ ಹರಿತಾ ಊಟವನ್ನು ಕೂಡ ಮಾಡದೆ ಹಸುವಿನ ಬಳಿಯೇ ಇದ್ರು. ನಂತರ ಹಸುವಿಗೆ ಒಂದು ಬಟ್ಟೆಯನ್ನು ತಂದು ಒದಿಸಿದ್ರು. ಹಸುವಿನ ಬಳಿಯೇ ತುಂಬಾ ಚಿಂತೆಯಿಂದ ನೋಡ್ತಾನೇ ಇದ್ರು.
ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಆದ ತಕ್ಷಣ ಹಸು ಕಣ್ತೆರೆದು ನೋಡಿತು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಸಂತೋಷವನ್ನು ಪಟ್ರು. ಅಕ್ಕ, ನೀನು ಈ ಹಸುನ ನೋಡ್ಕೋ, ಡಾಕ್ಟರ್ ಹೇಳಿದ್ರಲ್ವಾ ಹುಲ್ಲು ಕೊಡ್ಬೇಕು ಅಂತ, ನಾನೋಗಿ ಆ ಹುಲ್ಲನ್ನ ತರ್ತೀನಿ. ಸರಿ ಹರಿತಾ, ಹುಷಾರಾಗಿ ಹೋಗಿ ಬಾ. ಹಾಗೆ ಅಂತ ಹೇಳಿದ ತಕ್ಷಣ ಹರಿತಾ ಹುಲ್ ತಗೊಂಬರ್ಲಿಕ್ಕೆ ಹೋದ್ಲು. ಚಂದ್ರಿಕಾ ಹಸುವಿನ ಬಳಿಯೇ ಇದ್ಲು. ಇಲ್ ನೋಡು ಹಸು, ನೀನೇನು ಚಿಂತೆ ಮಾಡ್ಬೇಡ, ನಾವಿಬ್ರು ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀವಿ. ನಿನ್ನ ಹೊಟ್ಟೆಯಲ್ಲಿ ಎರಡು ಕರುಗಳು ಮರಿ ಇದೆ ಅಂತ ಡಾಕ್ಟರ್ ಹೇಳಿದ್ರು. ಹಾಗೆ ಅಂತ ಮಾತಾಡ್ತಾ ಇದ್ದಾಗಾನೆ ಹರಿತಾ ಹುಲ್ಲನ್ನು ತೆಗೆದುಕೊಂಡು ಬಂದು ಹಸುವಿನ ಬಳಿ ಇಟ್ಲು. ಹಸು ಹುಲ್ಲನ್ನು ಸ್ವಲ್ಪ ತಿಂದಿತ್ತು. ಆನಂತರ ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಸಂತೋಷಪಟ್ರು. ಅಕ್ಕ, ಹಸು ಹುಲ್ಲು ತಿಂತಾ ಇದೆ ಅಂದ್ರೆ ಅದರ ಜೀವಕ್ಕೆ ಏನು ಅಪಾಯ ಇಲ್ಲ ಅಂತ ತಾನೇ ಅಕ್ಕ ಅರ್ಥ? ಹೌದು ತಂಗಿ, ಅದರ ಜೀವಕ್ಕೆ ಯಾವ ಅಪಾಯನೂ ಇಲ್ಲ. ಹೀಗೆ ಅಕ್ಕ ತಂಗಿಯರು ಮಾತಾಡ್ತಾ ಇರುವಾಗ ಹಸು ಮಾತನಾಡಿತು. ಇಲ್ಲಿ ನೋಡಿ ಅಮ್ಮ, ನನಗೆ ತುಂಬಾ ಹಸಿವಾಗ್ತಿದೆ, ಹುಲ್ಲು ಕೊಡಿ. ಆ ಮಾತನ್ನು ಕೇಳಿ ಅಕ್ಕ ತಂಗಿಯರಿಬ್ಬರು ಆಶ್ಚರ್ಯದಿಂದ ನೋಡಿದ್ರು. ನನಗೆ ತುಂಬಾ ಹಸಿವಾಗ್ತಾ ಇದೆ, ಸ್ವಲ್ಪ ಹುಲ್ಲಿದ್ರೆ ಹಾಕಿ ತಿಂತೀನಿ. ಹಾಗೆ ಅಂತ ಕೇಳಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ಸ್ವಲ್ಪ ಹುಲ್ಲನ್ನು ಹಾಕಿದ್ರು. ಹಸು ಕೂಡ ಹುಲ್ಲನ್ನು ತಿಂದಿತು. ತಂಗಿ ಬಾ, ನಾವು ಹೋಗಿ ಅಡಿಗೆ ಮಾಡೋಣ. ಹೌದಕ್ಕ, ನಿನ್ನೆಯಿಂದ ನಾವು ಊಟ ಮಾಡ್ಲಿಲ್ಲ, ನನಗೂ ತುಂಬಾ ಹಸಿವಾಗ್ತಿದೆ, ಬಾ ಅಕ್ಕ ಒಳಗೆ ಹೋಗಿ ಅಡಿಗೆ ಮಾಡೋಣ. ಹಾಗೆ ಹೇಳಿ ಅವರಿಬ್ಬರು ಮನೆಯೊಳಗೆ ಹೋದ್ರು. ಆ ನಂತರ ಹಸು ಹುಲ್ಲನ್ನು ತಿಂದು ಎದ್ದು ನಿಂತಿತ್ತು. ಆ ನಂತರ ಬಂಗಾರ ಹಸುವಾಗಿ ಬದಲಾಯಿತು. ಎರಡು ಕರುಗಳಿಗೆ ಜನ್ಮ ಕೊಟ್ಟಿತ್ತು. ಆ ಎರಡು ಕರುಗಳು ಕೂಡ ಒಂದಕ್ಕೊಂದು ಸಂತೋಷದಿಂದ ಆಟಾಡ್ತಾ ಇತ್ತು. ಅದನ್ನು ನೋಡಿ ಅಕ್ಕ ತಂಗಿಯರು ಆಶ್ಚರ್ಯಪಟ್ರು. ಹಸು ಚಿನ್ನವಾಗಿ ಬದಲಾಗಿ ಪಳಪಳ ಅಂತ ಹೊಳಿತಾ ಇತ್ತು. ಅಕ್ಕ, ಈ ಹಸು ಚಿನ್ನವಾಗಿ ಬದಲಾಗಿ ಪಳಪಳ ಅಂತ ಹೊಳಿತಾ ಇದೆ. ಹೌದು ತಂಗಿ, ಇದೇನು ಆಶ್ಚರ್ಯವಾಗಿದೆ, ಹಸುವೇನು ಚಿನ್ನವಾಗಿ ಬದಲಾಗಿರೋದು? ಅಲ್ಲೇ ಪಕ್ಕದಲ್ಲಿ ಎರಡು ಕರುಗಳು ಕೂಡ ಸಂತೋಷದಿಂದ ಆಟ ಆಡ್ತಾ ಇತ್ತು. ಕರುಗಳು ಹೀಗೆ ಸಂತೋಷದಿಂದ ಆಟ ಆಡುವುದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಸಂತೋಷ ಪಡುತ್ತಾ, ಅಕ್ಕ, ನಾವು ಕೂಡ ಚಿಕ್ಕವರಿದ್ದಾಗ ಹೀಗೆ ತಾನೇ ಆಟ ಆಡ್ತಾ ಇದ್ದೋ. ಹೌದು ಕಣೆ, ನಾನ್ ನಿನ್ನ ಹಿಡಿತಾ ಇರುವಾಗ ನೀನು ಔಟಾದಾಗ ನನ್ನ ನೋಡಿ ಅಳ್ತಾ ಇದ್ದೆ. ಹೌದಕ್ಕ, ಯಾವಾಗ ನೋಡಿದ್ರು ನೀನೇ ಗೆಲ್ತಾ ಇದ್ದೆ, ನಾನು ಸಿಕ್ಕಾಕೊಳ್ತಾ ಇದ್ದೆ ಅಲ್ವಾ, ಅದಕ್ಕೆ ನನಗೆ ಅಳು ಬರ್ತಿತ್ತು. ಹೀಗೆ ಅವರು ಮಾತಾಡ್ತಾ ಇರುವಾಗ, ಇಲ್ಲಿ ನೋಡಿ ಅಕ್ಕ ತಂಗಿಯರೇ, ಹಸಿ ಹುಲ್ಲನ್ನು ಕೊಟ್ಟು ನನ್ನನ್ನು ಕಾಪಾಡಿದ್ದೀರಾ. ಇನ್ಮುಂದೆ ನಾನು ಎಲ್ಲೂ ಹೋಗದೆ ನಿಮ್ ಜೊತೆನೇ ಇರ್ತೀನಿ. ನಾನು ನಿಮಗೆ ಹಾಲನ್ನು ಕೊಡ್ತೀನಿ, ಆ ಹಾಲನ್ನು ಮಾರಾಟ ಮಾಡಿ ನೀವು ಸಂತೋಷವಾಗಿರಿ. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾ ಮತ್ತು ಹರಿತಾ ಹಸುವಿನ ಹಾಲನ್ನು ಕರಿಯಲು ಬಂದ್ರು. ಹಾಲು ಚಿನ್ನವಾಗಿ ಬರ್ತಾ ಇತ್ತು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಸಂತೋಷ ಪಡುತ್ತಾ ಆ ಚಿನ್ನದ ಹಾಲನ್ನು ತಗೊಂಡೋಗಿ ಮಾರಿದ್ರು. ಇದರಿಂದ ಅವರಿಗೆ ಒಳ್ಳೆ ಲಾಭ ಕೂಡ ಬಂತು. ಹೀಗೆ ಆ ಹಾಲನ್ನು ಮಾರಿ ಅಕ್ಕ ತಂಗಿಯರಿಬ್ಬರು ಸಂತೋಷವಾಗಿದ್ರು. ಆ ಕರುಗಳನ್ನು ಕೂಡ ತುಂಬಾ ಸಂತೋಷದಿಂದ ನೋಡ್ಕೊಳ್ತಾ ಇದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.
ಒಂದು ಊರಿನಲ್ಲಿ ಒಂದು ಸಣ್ಣ ಗುಡಿಸಲ ಮನೆಯಲ್ಲಿ ಶಾರದಾ ಎನ್ನುವವರು ಮದುವೆ ವಯಸ್ಸಿಗೆ ಬಂದ ತನ್ನ ಮೊಮ್ಮಗಳ ಜೊತೆ ಜೀವನ ಮಾಡ್ತಿದ್ರು. ಅವರಿಗೆ ತುಂಬಾ ವಯಸ್ಸಾಗಿದ್ರು ಕೂಡ ಕಷ್ಟಪಟ್ಟು ಕೆಲ್ಸ ಮಾಡ್ತಾ ಇದ್ರು. ಅಕ್ಕಿ ಮೂಟೆಯನ್ನು ಹೊರ್ತಾ ಇದ್ರು, ಸೌದೆಯನ್ನು ಕಡಿತಾ ಇದ್ರು, ಭಾರವಾದ ಕಲ್ಲನ್ನು ಎತ್ತಾ ಇದ್ರು. ಆ ಮುದುಕಿ ಮಾಡುವ ಕೆಲ್ಸವನ್ನು ನೋಡಿ ಆ ಊರಿನ ಗಂಡಸರೆಲ್ಲ ಆಶ್ಚರ್ಯ ಪಡ್ತಾ ಇದ್ರು. ಒಂದು ದಿನ ಮನೆಯಲ್ಲಿ ಅಡಿಗೆ ಮಾಡ್ತಾ ಇರುವ ಕವಿತನಿಗೆ ಒಂದು ಮೂಲೆಯಲ್ಲಿ ಮಸಿ ಹಿಡಿದು ಬಿದ್ದಿರುವ ಒಂದು ತಟ್ಟೆ ಕಾಣಿಸಿತು. ಅಜ್ಜಿ, ಈ ಹಳೆ ತಟ್ಟೆಯನ್ನು ಯಾಕೆ ಇನ್ನು ಮನೇಲಿಟ್ಟಿದ್ದೀರಾ? ಇದನ್ನ ತೆಗ್ದು ಹೊರಗ್ ಬಿಸಾಕಿ. ಯಾಕಮ್ಮ ಅಂತ ತಟ್ಟೆನ ತೆಗ್ದು ಹೊರಗ್ ಬಿಸಾಕ್ಬೇಕು? ಹಳೇದು ಅಂದ ತಕ್ಷಣ ಹೊರಗೆ ಬಿಸಾಕ್ಬಾರ್ದು, ನಮಗೆ ಉಪಯೋಗ ಆಗುತ್ತೆ. ನೀವೂನು ನಿಮ್ಮ ಪುರಾಣ ಕತೆನೂ. ಹೀಗೆ ಕವಿತಾ ಯಾವತ್ತೂ ಅಜ್ಜಿ ಜೊತೆ ಹಳೆಯ ಪಾತ್ರೆಗಳ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ. ಹೀಗೆ ಅದೇ ಊರಲ್ಲಿ ಉತ್ತರ ದಿಕ್ಕಿನಲ್ಲಿ ಚಂದ್ರಿಕಾ ಹರಿತ ಎನ್ನುವ ಸವತಿ ಅಕ್ಕ ತಂಗಿಯರು ಇದ್ರು. ಸವತಿ ತಾಯಿ ಸುಶೀಲಾ ಚಂದ್ರಿಕನ ಚೆನ್ನಾಗಿ ನೋಡ್ಕೊಳ್ತಾ ಇರ್ಲಿಲ್ಲ. ತನ್ನ ಮಗಳಾದ ಹರಿತನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಅದಕ್ಕೂ ಒಂದು ಕಾರಣ ಇದೆ. ಚಂದ್ರಿಕನಿಗೆ ಅತ್ಯಾಸೆ ಜಾಸ್ತಿ ಅಂತ ಸುಶೀಲಾ ತಿಳ್ಕೊಂಡಿದ್ಲು. ಅಕ್ಕ ತಂಗಿಯರು ಊರ್ ತುಂಬಾ ತಿರುಗಿ ಪೈಪೋಟಿ ಮಾಡಿ ಬಳೆ ವ್ಯಾಪಾರ ಮಾಡ್ತಾ ಇದ್ರು. ಬನ್ನಿ ಅಮ್ಮ ಬನ್ನಿ, ವಿಧ ವಿಧವಾದ ಬಳೆಗಳು, ಸುಂದರವಾದ ಬಳೆಗಳು, ನಿಮಗೆ ಇಷ್ಟವಾಗುವ ಬಳೆಗಳು, ನೀವು ಇಷ್ಟಪಡುವ ಬಳೆಗಳು, ಎಲ್ಲ ವಿಧವಾದ ಬಳೆಗಳಿದೆ. ಹೀಗೆ ಚಂದ್ರಿಕಾ ಊರೆಲ್ಲ ತಿರುಗಿ ತನ್ನ ಬಳಿ ಇರುವ ಬಳೆಯನ್ನು ಮಾರ್ತಾ ಇದ್ಲು. ಹರಿತ ಕೂಡ ಹಾಗೇನೆ ವ್ಯಾಪಾರ ಮಾಡ್ತಿದ್ಲು. ಶಾಲೆಗೆ ಹೋಗುವ, ಕಾಲೇಜಿಗೆ ಹೋಗುವ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು, ಮದುವೆಯಾದವರು, ಆಗದಿರುವವರು, ಅಜ್ಜಿಯರು, ಅಮ್ಮಂದಿರು, ನಿಮ್ಮೆಲ್ಲರಿಗೂ ಸರಿಯಾಗುವಂತಹ ಕಡಿಮೆ ಬೆಲೆಗೆ ನಿಮಗೆ ಇಷ್ಟವಾದ ಬಳೆಯನ್ನು ನಾನು ಮಾರ್ತಾ ಇದ್ದೀನಿ. ಇಬ್ಬರದ್ದು ಒಂದೇ ಊರು, ಇಬ್ಬರು ಮಾಡುವಂತಹ ವ್ಯಾಪಾರ ಬಳೆ ವ್ಯಾಪಾರನೇ. ಹೀಗೆ ಇವರಿಬ್ಬರು ಮಾಡುವುದರಿಂದ ಇವರಿಬ್ಬರಲ್ಲಿ ಯಾರಿಗೂ ಸರಿಯಾಗಿ ವ್ಯಾಪಾರ ಆಗ್ತಿರ್ಲಿಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡಿ ಇಬ್ಬರು ಚಿಂತೆ ಮಾಡ್ತಿದ್ರು. ಒಂದು ದಿನ ಇಬ್ಬರು ಒಂದು ಮರದ ಕೆಳಗೆ ಕೂತ್ಕೊಂಡು, ನಾನು ಈ ಬಳೆ ವ್ಯಾಪಾರ ಮಾಡೋದ್ನ ನಿಲ್ಸ್ಬಿಡ್ತೀನಿ ತಂಗಿ ಹಾಗೆ ಹೇಳಿದಾಗ ಹರಿತ ಮನಸ್ಸೊಳಗೆ ಸಂತೋಷ ಪಡುತ್ತಾ ಹೊರಗೆ ಮಾತ್ರ, ಏನಕ್ಕ ಬಳೆ ಮಾರದ್ನ ನಿಲ್ಸ್ಬಿಡ್ತೀರಾ, ಮತ್ತೆ ಇನ್ನೇನ್ ಮಾಡ್ತೀರಾ? ಹೊಲಕ್ಕೆ ಹೋಗಿ ಕೆಲ್ಸ ಮಾಡ್ತೀನಿ, ಇನ್ನೊಬ್ಬರ ಬಳಿ ಬೇಕಾದ್ರೂ ಕೆಲ್ಸ ಮಾಡ್ಬೋದು, ಈ ರೀತಿ ಬಳೆ ವ್ಯಾಪಾರ ಮಾತ್ರ ಮಾಡಕ್ಕಾಗಲ್ಲಮ್ಮ. ಯಾವ ಕೆಲ್ಸ ಆದ್ರೂ ಕಷ್ಟ ಇದ್ದೇ ಇರುತ್ತೆ ಅಕ್ಕ. ಹೌದು, ನಿನಗೆ ಗೊತ್ತಿರುವ ಕೆಲ್ಸನೇ ನಿನ್ನಿಂದ ಮಾಡಕ್ಕಾಗೋದಿಲ್ಲ, ಇನ್ನು ಗೊತ್ತಿಲ್ಲದೆ ಇರೋ ಕೆಲ್ಸನ ನೀನ್ ಮಾಡ್ತೀಯಾ? ಬೆಳಿಗ್ಗಿನಿಂದ ರಾತ್ರಿ ನಿದ್ರೆ ಮಾಡುವ ತನಕ ಕೈಕಾಲು ನೋವಾಗಿ ಬಿಸಿಲಲ್ಲಿ ಸುತ್ತಾಡಿ ಸುತ್ತಾಡಿ ಏನೇ ಆದ್ರೂ ಕೂಡ ಎಷ್ಟೊಂದು ಕಷ್ಟಪಟ್ಟು ನಾವು ಬಳೆ ವ್ಯಾಪಾರ ಮಾಡ್ತೀವಿ. ಆದ್ರೆ ಇಷ್ಟು ಮಾಡಿದ್ರು ಕೂಡ ಏನ್ ಪ್ರಯೋಜನ? ಚಂದ್ರಿಕಾ ಕೇಳಿದ ಪ್ರಶ್ನೆಗೆ ಹರಿತನಲ್ಲಿ ಉತ್ತರವೇ ಇರ್ಲಿಲ್ಲ. ಅದ್ರಿಂದ ಏನು ಮಾತನಾಡದೆ ತಲೆ ತಗ್ಗಿಸಿ ಕೂತ್ಲು. ಅವಳನ್ನು ನೋಡಿ, ಅದಕ್ಕೆ ತಂಗಿ ನಾನು ಬೇರೆ ಕೆಲ್ಸಕ್ಕೆ ಹೋಗೋಣ ಅಂತ ತೀರ್ಮಾನ ಮಾಡಿದ್ದು. ನಾನು ವ್ಯಾಪಾರ ಮಾಡದಿದ್ರೆ ಊರೊಳಗೆ ನೀನೊಬ್ಳೇ ವ್ಯಾಪಾರ ಮಾಡೋದು, ಆವಾಗ ಜನರೆಲ್ಲರೂ ನಿನ್ ಜೊತೆನೆ ಬಳೆ ತಗೊಳ್ತಾರೆ, ಆವಾಗ ನಿನಗೂ ವ್ಯಾಪಾರ ಆಗುತ್ತೆ. ಹೀಗೆ ಅಕ್ಕ ಚಂದ್ರಿಕಾ ಹೇಳುವಾಗ ಹರಿತನಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ಅವಳು ಅವಳ ಅಕ್ಕನ ಜೊತೆ, ಅಕ್ಕ ನನಗೆ ಒಂದು ಆಲೋಚನೆ ಬಂತು, ನಾವೀಗೆ ವ್ಯಾಪಾರ ಮಾಡಿದ್ರೆ ನಮ್ಮ ಇಬ್ಬರ ವ್ಯಾಪಾರ ಕೂಡ ಚೆನ್ನಾಗಿ ಸಾಗುತ್ತೆ ಅಂತ ಅನ್ಸುತ್ತೆ ಹಾಗೆ ಹೇಳಿದ್ಲು. ಅವಳು ಆ ರೀತಿ ಹೇಳಿದಾಗ ಚಂದ್ರಿಕನಿಗೆ ಹೊಸ ಉತ್ಸಾಹ ಬಂತು. ಆ ಆಲೋಚನೆ ಏನು ಅಂತ ಹೇಳಮ್ಮ.
ಅಕ್ಕ, ನಾವಿಬ್ರು ಸೇರಿ ಬಳೆ ವ್ಯಾಪಾರ ಮಾಡ್ತೀವಿ. ಇಬ್ರಿಗೂ ಬಳೆಯಿಂದ ವ್ಯಾಪಾರ ಆಗ್ಬೇಕು. ಅದ್ರಿಂದ ಇಬ್ರು ಕೂಡ ಸಮಾನವಾಗಿ ಈ ಊರನ್ನು ಹಂಚ್ಕೊಳ್ಳೋಣ. ಹೀಗೆ ಹರಿತಾ ಅವಳ ಒಳ್ಳೆ ಆಲೋಚನೆಯನ್ನು ಹೇಳಿದ್ಲು. ಹೇಗೆ ತಂಗಿ ಹಂಚ್ಕೊಳ್ಳೋದು? ಇಬ್ಬರು ಒಂದೊಂದು ಭಾಗದಲ್ಲಿ ಬಳೆ ವ್ಯಾಪಾರವನ್ನು ಮಾಡ್ಬೇಕು. ಆವಾಗ ನಮಗೂ ಕೂಡ ಒಳ್ಳೆ ಬಳೆ ವ್ಯಾಪಾರ ಆಗ್ಬೋದು. ಹಾಗಾದ್ರೆ ಏನ್ ಹೇಳ್ತೀಯಾ? ನಾನು ಉತ್ತರ ದಿಕ್ಕಿನಲ್ಲಿ ಬಳೆ ಮಾರುವಾಗ ನೀನು ಪೂರ್ವ ದಿಕ್ಕಿನಲ್ಲಿ ಬಳೆ ಮಾರ್ತೀಯಾ? ನಾನು ಪೂರ್ವ ದಿಕ್ಕಿಗೆ ಬಂದಾಗ ನೀನು ಉತ್ತರ ದಿಕ್ಕಿಗೆ ಹೋಗ್ತೀಯ. ಅದೇ ತಾನೇ ತಂಗಿ ನೀನು ಹೇಳಕ್ ಬರ್ತಿರೋದು? ಅಕ್ಕ, ಹೇಗಿದೆ ನನ್ನ ಐಡಿಯಾ? ನಿಮ್ಗೆ ಇಷ್ಟ ಆಯ್ತಾ? ಹಾ ತಂಗಿ, ನಿನ್ನ ಐಡಿಯಾ ತುಂಬಾನೇ ಸೂಪರ್ ಆಗಿದೆ. ಸರಿ, ನಮ್ಮ ವ್ಯಾಪಾರನ ಹೀಗೇನೆ ಬದಲಾಯಿಸ್ಕೊಳ್ಳೋಣ. ಹೀಗೆ ಒಬ್ಬರಿಗೊಬ್ಬರು ಮಾತನಾಡಿಕೊಂಡು ಅವರವರ ವ್ಯಾಪಾರವನ್ನು ಸಮಾನವಾಗಿ ಹಂಚ್ಕೊಂಡು ವ್ಯಾಪಾರ ಮಾಡ್ತಿದ್ರು. ಒಬ್ಬರಿಗೊಬ್ಬರು ಪೈಪೋಟಿಯನ್ನು ಮಾಡಬಾರ್ದು ಅಂತ ಒಪ್ಪಂದ ಮಾಡ್ಕೊಂಡು ಈ ತೀರ್ಮಾನಕ್ಕೆ ಅವರಿಬ್ಬರು ಬಂದ್ರು. ಹೀಗೆ ಒಬ್ಬರಿಗೊಬ್ಬರು ಮಾಡಿಕೊಂಡ ಒಪ್ಪಂದದ ಮೇರೆಗೆ ಇಬ್ಬರು ಬಳೆ ವ್ಯಾಪಾರವನ್ನು ಮಾಡ್ತಾ ಇದ್ರು. ಇಬ್ಬರಿಗೂ ಒಳ್ಳೆ ಲಾಭ ಬಂತು. ಹೀಗಿರುವಾಗ ಒಂದು ದಿನ ಚಂದ್ರಿಕಾ ಶಾರದಾ ಕವಿತಾ ಇರುವ ಮನೆ ಕಡೆ ಹೋಗ್ತಾ ಇದ್ಲು. ಕವಿತಾ ಅವಳ ಮಾತನ್ನು ಕೇಳಿ, ಅಜ್ಜಿ, ನನಗೆ ಬಳೆ ತೆಗೆದುಕೊಡಿ, ನೋಡಿ ನನ್ ಕೈ ಬಳೆ ಇಲ್ದೆ ಹೇಗೆ ಬೋರಾಗ್ ಕಾಣ್ತಿದೆ. ಏನೇ, ಹತ್ತು ದಿನ ಹಿಂದೆ ತಾನೇ ನಿನ್ಗೆ ಬಳೆ ತೆಗೆದುಕೊಟ್ಟೆ. ಏನಜ್ಜಿ, ನೀವು ಬಳೆ ತೆಗೆದುಕೊಟ್ರಿ ಇಲ್ಲ ಅಂತ ನಾನು ಹೇಳೋದಿಲ್ಲ. ಮನೆ ಕೆಲ್ಸ ಅಡುಗೆ ಕೆಲ್ಸ ಎಲ್ಲ ಮಾಡುವಾಗ ಬಳೆ ಹೊಡೆದೋಯ್ತಜ್ಜಿ. ಆವಾಗಿಂದನೂ ಬಳೆ ತೆಗೆದುಕೊಡಿ ಅಂತ ಹೇಳಿದ್ರೆ ನೀವು ತೆಗ್ದೇ ಕೊಡೋದಿಲ್ಲ. ನೀನ್ ಕೇಳೋದೇನೋ ಸರಿಯಮ್ಮ, ನಿಂಗೆ ಬಳೆ ತೆಗೆದುಕೊಡ್ಲಿಕ್ಕೆ ನನ್ ಜೊತೆ ಹಣ ಬೇಕಲ್ವಾ? ಜಿ, ಹಣ ಇಲ್ಲ ಅಂತ ಮಾತ್ರ ಸುಳ್ಳು ಹೇಳ್ಬೇಡಿ. ನನ್ ಮದ್ವೆಗೋಸ್ಕರ ಸ್ವಲ್ಪ ಹಣನ ಕೂಡಿಟ್ಟಿದ್ದೀರಲ್ಲ, ಅದ್ರಿಂದ ಸ್ವಲ್ಪ ಹಣ ಕೊಟ್ಟು ನನ್ ಕೈಗೆ ಸುಂದರವಾದ ಬಳೆನ ತೆಗೆದುಕೊಡಿ ಅಜ್ಜಿ, ನಂಗ್ ಬಳೆ ತೆಗೆದುಕೊಡಿ. ನನ್ನ ಜೀವ ಹೋದ್ರೂ ಕೂಡ ಅದ್ರಿಂದ ಹಣನೇ ನನ್ ಮುಟ್ಟೋದಿಲ್ಲ. ಆದ್ರೆ ನನಗೆ ಬಳೆ ತೆಗೆದು ಕೊಡೋದಿಲ್ವಾ? ನಮ್ಮಮ್ಮ ಮಾತ್ರ ಇದ್ದಿದ್ರೆ ನನ್ ಮಗಳು ಕೈ ಖಾಲಿಯಾಗಿದೆ ಅಂತ ಬಳೆ ತೆಗೆದು ಕೊಡ್ತಿದ್ರು. ಹೀಗೆ ಮೊಮ್ಮಗಳಾದ ಕವಿತಾ ಅಳ್ತಾ ಇದ್ಲು. ಶಾರದಮ್ಮನಿಗೆ ಬೇಜಾರಾಯಿತು. ಮೊಮ್ಮಗಳಿಗೆ ಬಳೆಯನ್ನು ತೆಗೆದುಕೊಡೋಣ ಅಂತ ತೀರ್ಮಾನ ಮಾಡಿದ್ರು. ಸರಿ ಅಮ್ಮ, ಸರಿ ಸರಿ, ಅಳ್ಬೇಡ, ಒಳ್ಳೆ ಬಳೆ ತೆಗೆದುಕೊಡ್ತೀನಿ, ಆ ಬಳೆ ಮಾರವ್ರನ್ನ ನಿಲ್ಲಕ್ ಕೇಳು. ಹಾಗೆ ಹೇಳಿದಾಗ ಕವಿತಾ ಸಂತೋಷಪಟ್ಲು. ತಕ್ಷಣ ಅವಳು ಹೊರಗೆ ಬಂದು ನೋಡಿದ್ಲು. ಚಂದ್ರಿಕಾ ಬಳೆ ವ್ಯಾಪಾರ ಮಾಡುತ್ತಾ ಮುಂದೆ ಹೋಗ್ತಿದ್ಲು. ಮನೆಯೊಳಗಿಂದ ಶಾರದಮ್ಮ ಕೂಡ ಹೊರಗೆ ಬಂದ್ರು. ಬಳೆ ಮಾರುವಂತಹ ಚಂದ್ರಿಕನನ್ನು, ಏ ಬಳೆ ಮಾರುವ ಚಂದ್ರಿಕಾ, ಬಾ ಇಲ್ಲಿಗೆ. ಅಜ್ಜಿ ಕರೆದುದನ್ನು ನೋಡಿ ಚಂದ್ರಿಕಾ ಅಲ್ಲಿಗೆ ಬಂದ್ಲು. ಹೇಳಿ ದೊಡ್ಡವ್ವ, ಯಾರಿಗೆ ಬಳೆ? ಇದೋ ಇದ್ದಾಳಲ್ವಾ ನನ್ ಮೊಮ್ಮಗಳು ಕವಿತಾ, ಇವಳಿಗೆ. ಯಾವ ರೀತಿ ಬಳೆ ಬೇಕು, ಎಷ್ಟು ಬೇಕು ಹೇಳ್ತಾ ಇದ್ದಾಳಲ್ವಾ, ಹೇಳಮ್ಮ, ನಿನ್ಗೆ ಯಾವ ಬಳೆ ಎಷ್ಟು ಬೇಕು? ಅಜ್ಜಿ, ಹೀಗೆ ಕೇಳಿದ್ರೆ ಹೇಗ್ ಗೊತ್ತಾಗುತ್ತೆ? ಚಂದ್ರಿಕಾ, ನಿನ್ ಬಳೆ ಕೊಡಮ್ಮ, ಅವಳು ನೋಡ್ತಾಳೆ.
ಹೀಗೆ ಚಂದ್ರಿಕಾ ಅವಳ ಕೈಯಲ್ಲಿರುವ ಎಲ್ಲಾ ವಿಧವಾದ ಬಳೆಯನ್ನು ಕವಿತನಿಗೆ ತೋರ್ಸಿದ್ಲು. ಕವಿತಾ ಅವಳಿಗೆ ಇಷ್ಟವಾದ ಬಳೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನೋಡ್ತಾ ಇದ್ಲು. ಅವಳಿಗೆ ಇಷ್ಟವಾದ ಬಳೆಯನ್ನು ಕೈಯಲ್ಲಿಟ್ಕೊಂಡಿದ್ಲು. ಅದನ್ನು ನೋಡಿ ಶಾರದಮ್ಮ ತುಂಬಾ ಚರ್ಚೆ ಮಾಡಿದ್ರು. ಆದರೆ ಚಂದ್ರಿಕಾ ಹೇಳುವ ಬೆಲೆ ಜಾಸ್ತಿಯಾಗಿತ್ತು. ಅಷ್ಟೊಂದು ಹಣ ಶಾರದಮ್ಮನ ಕೈಯಲ್ಲಿ ಇರ್ಲಿಲ್ಲ. ಕವಿತನ ಮದ್ವೆಗೋಸ್ಕರ ಕೂಡಿಟ್ಟ ಹಣದಲ್ಲಿ ಹಣವನ್ನು ತೆಗೆದ್ರೆ ಮತ್ತೆ ಮತ್ತೆ ಹಣದ ಅವಶ್ಯಕತೆಗೋಸ್ಕರ ಅದರಿಂದ ಹಣ ತೆಗಿಬೇಕಾಗುತ್ತೆ ಅಂತ ಶಾರದಮ್ಮ ಆಲೋಚನೆ ಮಾಡಿ, ಇಲ್ಲಿ ನೋಡು ಚಂದ್ರಿಕಾ, ಇವಾಗ ನನ್ ಜೊತೆ ಅಷ್ಟೊಂದು ಹಣ ಇಲ್ಲ. ಸದ್ಯಕ್ಕೆ ನನ್ ಜೊತೆ ಒಂದು ಹಳೆ ತಟ್ಟೆ ಇದೆ, ಅದು ಸ್ವಲ್ಪ ಮಸಿಯಾಗಿದೆ. ನಿನ್ಗೆ ಬೇಕಂದ್ರೆ ಅದ್ನ ತಗೊಂಡು ಬಳೆ ಕೊಡು ಹಾಗೆ ಅಂತ ಹೇಳಿದ್ರು. ಚಂದ್ರಿಕಾ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ್ಲು. ಸರಿ ಅಜ್ಜಿ, ಹೋಗಿ ತಗೊಂಬನ್ನಿ ಹಾಗೆ ಹೇಳಿದಾಗ ಶಾರದಮ್ಮ ಆ ತಟ್ಟೆಯನ್ನು ತೆಗೆದುಕೊಂಡು ಬಂದು ಚಂದ್ರಿಕನಿಗೆ ಕೊಟ್ರು. ಚಂದ್ರಿಕನಿಗೆ ಅದು ಚಿನ್ನದ ತಟ್ಟೆ, ತುಂಬಾ ಬೆಲೆ ಬಾಳುವ ತಟ್ಟೆ ಅಂತ ಅರ್ಥವಾಯಿತು. ಅಯ್ಯೋ ಅಜ್ಜಿ, ಇದು ಯಾವುದಕ್ಕೆ ಪ್ರಯೋಜನ ಬರುತ್ತೆ? ಪೂರ್ತಿ ಮಸಿಯಾಗಿದೆ. ನೋಡಿ ಅಜ್ಜಿ, ಇದಕ್ಕೆ ಬೆಲೆ ಬಾಳುವ ಬಳೆ ಎಲ್ಲ ಸಿಗದಿಲ್ಲ, ಕಡಿಮೆ ಬೆಲೆದೇ ಸಿಗೋದು. ನನಗೆ ಆ ಬಳೆ ಬಿಟ್ರೆ ಬೇರೆ ಬಳೆ ಬೇಡ ಹಾಗೆ ಅಂತ ಹೇಳಿ ಕವಿತಾ ಅಲ್ಲಿಂದ ಒಳಗೆ ಎದ್ದು ಹೋದ್ಲು. ಇನ್ನು ಶಾರದಮ್ಮ ಏನು ಮಾಡಲು ಸಾಧ್ಯವಾಗದೆ ಆ ತಟ್ಟೆಯನ್ನು ತಗೊಂಡು ಒಳಗೆ ಹೋದ್ರು. ಆಗ ಚಂದ್ರಿಕಾ, ಇವತ್ತು ಒಪ್ಪದಿದ್ರು ನಾಳೆ ಒಪ್ತಾರೆ, ಒಪ್ಪದಿದ್ರೆ ಬಳೆ ಕೊಟ್ಬಿಟ್ಟು ತಟ್ಟೆ ತಗೊಂಡೋಗೋಣ ಅಂತ ಆಲೋಚನೆ ಮಾಡಿದ್ಲು. ಒಪ್ಪಂದದ ಪ್ರಕಾರ ಮಧ್ಯಾಹ್ನ ಹರಿತಾ ಆ ಕಡೆ ಬಳೆ ಮಾರ್ಕೊಂಡು ಹೋಗ್ತಾ ಇದ್ಲು. ಹಳೆ ತಟ್ಟೆಯನ್ನು ತೆಗೆದುಕೊಂಡು ಬಳೆ ಕೊಡು ಅಂತ ಹರಿತನಿಗೂ ಕೇಳಿದ್ರು. ಹರಿತನಿಗೆ ಆ ತಟ್ಟೆಯನ್ನು ನೋಡಿದ ತಕ್ಷಣ ಅದು ಚಿನ್ನದ ತಟ್ಟೆ ಅಂತ ಅರ್ಥವಾಯಿತು. ಆದರೂ ಅವಳಲ್ಲಿ ದುರಾಸೆ ಬರ್ಲಿಲ್ಲ. ಅದು ಚಿನ್ನದ ತಟ್ಟೆ ಅಂತ ಅಜ್ಜಿ ಜೊತೆ ಹೇಳಿದ್ಲು. ಅಜ್ಜಿ, ನೀವು ಹೇಳುವ ರೀತಿ ಇದು ಹಳೇ ತಟ್ಟೆಯಲ್ಲ, ಚಿನ್ನದ ತಟ್ಟೆ ಅಜ್ಜಿ. ಈ ತಟ್ಟೆಯನ್ನು ಊರಿನ ಯಜಮಾನ್ರಾದ ಮಾಧವಯ್ಯನ ಕೈಗೆ ತಗೊಂಡೋಗಿ ಕೊಡೋಣ. ಆಗ ಅವರು ಇದನ್ನ ತಗೊಂಡು ನಿಮ್ಗೆ ಸ್ವಲ್ಪ ಹಣ ಕೊಡ್ತಾರೆ. ಆ ಹಣದಲ್ಲಿ ನನ್ ಜೊತೆ ಬಳೆ ತಗೊಂಡು ಉಳಿದ ಹಣದಲ್ಲಿ ಸಣ್ಣ ವ್ಯಾಪಾರ ಮಾಡ್ಬೋದು, ನಿಮ್ಮ ಮೊಮ್ಮಗಳಿಗೆ ಕೂಡ ಒಳ್ಳೆ ದಾರಿ ತೋರಿಸ್ಬೋದು ಹಾಗೆ ಅಂತ ಹೇಳಿದ್ಲು. ಅದಕ್ಕೆ ಶಾರದಮ್ಮ ಕೂಡ ಒಪ್ಕೊಂಡ್ರು. ಆನಂತರ ಅವರಿಬ್ಬರು ಮಾಧವಯ್ಯನ ಬಳಿ ಹೋದ್ರು. ಮಾಧವಯ್ಯ ಕೂಡ ಅದು ಚಿನ್ನದ ತಟ್ಟೆ ಅಂತ ತಿಳಿದುಕೊಂಡು ಶಾರದಮ್ಮನಿಗೆ ಸ್ವಲ್ಪ ಹಣವನ್ನು ಕೊಟ್ರು. ಶಾರದಮ್ಮ ಅಷ್ಟೊಂದು ಹಣವನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ನನ್ನ ಮೊಮ್ಮಗಳ ಮದುವೆನ ತುಂಬಾ ವೈಭೋಗದಿಂದ ಮಾಡ್ತೀನಿ, ಮೇಲೆ ಇರುವ ನನ್ನ ಮಗಳು ಅಳಿಯ ನೋಡಿ ಸಂತೋಷ ಪಡ್ತಾರೆ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಮಾಧವಯ್ಯ ಹರಿತನ ಒಳ್ಳೆ ಗುಣವನ್ನು ನೋಡಿ ತನ್ನ ಮನೆಯ ಸೊಸೆಯಾಗಿ ಮಾಡ್ಕೋಬೇಕು ಅನ್ಕೊಂಡ್ರು. ಆಗ ಹರಿತ ಕೂಡ ತುಂಬಾ ಸಂತೋಷಪಟ್ಲು. ಈ ಕಡೆ ಚಂದ್ರಿಕನ ದುರಾಸೆ ಬುದ್ಧಿ ಗೊತ್ತಾಗಿ ಅವಳ ಜೊತೆ ಯಾರೂ ಕೂಡ ಬಳೆಯನ್ನು ತೆಗೆದುಕೊಳ್ಳಲು ಇಷ್ಟಪಡಲಿಲ್ಲ. ಸ್ವಲ್ಪ ದಿನ ವ್ಯಾಪಾರ ಮಾಡಲು ಪ್ರಯತ್ನ ಪಟ್ಲು, ಆದರೆ ವ್ಯಾಪಾರನೇ ಆಗ್ಲಿಲ್ಲ. ಅದರಿಂದ ತುಂಬಾನೇ ಚಿಂತೆ ಮಾಡುತ್ತಾ ದುರಾಸೆಯಿಂದ ಜನರಿಗೆ ಮೋಸ ಮಾಡಿ ಅದರಿಂದ ಲಾಭ ಪಡಿಬೇಕು ಅಂತ ಆಲೋಚನೆ ಮಾಡುವವರ ಯೋಚನೆ ಯಾವಾಗ್ಲೂ ಸರಿಯಾಗಲ್ಲ.
ಅದಕ್ಕೇನೆ ಇವಾಗ ನಾನು ಹಾಗೆ ಅಂತ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ಲು. ಸರಿತಾ ತುಂಬಾ ವೈಭೋಗದಿಂದ ಮದ್ವೆಯನ್ನು ಮಾಡ್ಕೊಂಡು ಗಂಡನ ಮನೆಗೆ ಹೋದ್ಲು. ಇದರಿಂದ ನಾವು ತಿಳಿದುಕೊಳ್ಳಬೇಕಾದ ನೀತಿ, ಒಳ್ಳೆತನ ನಮ್ಮ ಜೀವನದಲ್ಲಿ ಯಾವಾಗ್ಲೂ ಒಳ್ಳೇದೇ ಮಾಡುತ್ತೆ. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.